ರವೀಂದ್ರ ಕಲಾಕ್ಷೇತ್ರದಲ್ಲಿ ಉಮೇಶ್ ಅಂತಿಮ ದರ್ಶನ, ಫ್ಯಾನ್ಸ್ ಚಿತ್ರರಂಗದವರಿಗೆ ಅಂತಿಮ ನಮನ. ಸಂಜೆ ಬನಶಂಕರಿ ಚಿತಾಗಾರದಲ್ಲಿ ಉಮೇಶ್ ಅಂತ್ಯಕ್ರಿಯೆ. ನಾವು ಲವ್ ಮ್ಯಾರೇಜ್ ಮಾಡಿಕೊಂಡಿದ್ವಿ, ಯಾವತ್ತೂ ನಾವಿಬ್ರು ಜಗಳ ಮಾಡಿಕೊಂಡಿಲ್ಲ. ಹಿರಿಯ ನಟ ಉಮೇಶ್ ಪತ್ನಿ ಸುಧಾ ಕಣ್ಣೀರು. ಕುಮಾರಸ್ವಾಮಿ ಬಿಡಿ, ವಿಶ್ವಮಾನವರು ದೊಡ್ಡವರು, ಪಾಪ ಅವರಿಗೆ ಯಾರ ಆಶೀರ್ವಾದನೂ ಬೇಡ. ಎಚ್ ಡಿ ಕೆ ಹೇಳಿಕೆಗೆ ಡಿ ಕೆ ಶಿವಕುಮಾರ್ ತಿರುಗೇಟು. ಹಣದಾಸೆಗೆ ಖಾಸಗಿ ಆಸ್ಪತ್ರೆಗೆ ರೋಗಿಯ ರವಾನೆ, ಬಿಲ್ ಕಟ್ಟಲಾಗದೆ ಕುಟುಂಬಸ್ಥರ ರೋದನೆ. ನೆಲಮಂಗಲದಲ್ಲಿ ಆಂಬ್ಯುಲೆನ್ಸ್ ಚಾಲಕ ಎಸ್ಕೇಪ್. ಅಪ್ಪ, ನಾನು ತಂದೆಗೆ ತಕ್ಕ ಮಗಳಲ್ಲ, ನೆಚ್ಚಿನ ಹುಡುಗನಿಗೂ ಮೋಸ ಮಾಡುವುದಕ್ಕೆ ಇಷ್ಟವಿಲ್ಲ. ಬೆಂಗಳೂರಲ್ಲಿ ಡೆತ್ ನೋಟ್ ಬರೆದು ಯುವತಿ ಸುಸೈಡ್.